ಈ ಚುನಾವಣೆಯಲ್ಲಿ Sudhakar ಅವರಿಗೆ ಮತ ಕೊಡ್ಲೇಬೇಕು.
ಇವ್ರು ಹೆಲ್ತ್ ಮಿನಿಸ್ಟರ್ ಆದಾಗ ಕೋವಿಡ್ ಟೈಮಲ್ಲಿ ಎಷ್ಟು ಜನಕ್ಕೆ ಫುಡ್ ಪ್ಯಾಕೇಜಸ್ ಹಂಚಿದ್ದಾರೆ.
ಈ ಸಲ ಅವ್ರನ್ನ ಗೆಲ್ಸ್ಕೊಂಡು ನಮ್ಮ ಋಣ, ನಮ್ಮ ಹೆಣ್ಮಕ್ಳ ಋಣಗಳೆಲ್ಲ ನಾವು ತೀರ್ಸ್ಕೋಬೇಕು.
ಗೆದ್ದೆ ಗೆಲ್ತಾನೆ modi ಅವ್ರಿಗೆ ಯಾವ ನನ್ನ ಮಗ ಬರೋದಿಲ್ಲ ಗೊತ್ತಾ? ಹೇಳೋರೆಲ್ಲ ಗಾಂಡುಗಳು ಸರ್.
ಅಭಿವೃದ್ಧಿ ಅಧಿಕಾರಿ ಅಂದ್ರೆ Sudhakar, Sudhakar ಅಂದ್ರೆ ಅಭಿವೃದ್ಧಿ.
ಇವತ್ತಿನ ಸರ್ಕಾರ ಇದೊಂಥರ ಜನಗಳನ್ನ ಮೋಸ ಮಾಡ್ತಾ ಇರೋ ಸರ್ಕಾರ.
ನಮ್ಮ Chikkaballapura ಕ್ಷೇತ್ರ ಏನಾಗಿದೆ ಅಂದ್ರೆ ಗಂಡ ಸತ್ತಿರೋ ಮುಂಡೆ ಆದಂಗ.
Chikkaballapura ಜಿಲ್ಲೆ ಇದೆ ಅಂತ ಗೊತ್ತಾಗಿದ್ದು ಡಾಕ್ಟರ್ Sudhakar ಅವರ ಸಚಿವರಾದ್ಮೇಲೆ.
ಇವಾಗ congress ಅವರು ಹಿಂದುತ್ವ ಹಿಂದುತ್ವ ಹಿಂದುತ್ವ, ಏನ್ congress ಅವರು ನಮ್ಮ ದೇಶಕ್ಕೆ ಏನ್ ಮಾಡಿದ್ದಾರೆ?
congress ಗೆ ಸುಮ್ಮನೆ ಮತ ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೋಸ್ಕರ ಅವರು ಯೂಸ್ ಮಾಡ್ಕೊಂಟಾರ ನಮ್ಮ ಮುಸ್ಲಿಮ್ಸ್.
ನಿಮ್ಮ ಕ್ಷೇತ್ರದ ಎಂ ಪಿ ಯಾರಾಗಬೇಕು?
Sir, B J P.
BJP doctor Sudhakar.
Doctor Sudhakar, B J P doctor Sudhakar ನೂರಕ್ಕೆ ನೂರು ಆಗ್ತಾರೆ.
ಏನಕ್ಕೆ ಸರ್ ಅವರೇ?
ಸರ್, ಇಲ್ಲಿ ಡೆವಲಪ್ಮೆಂಟ್ ಬೇಕು, ಬೆಳವಣಿಗೆ ಬೇಕು, ಮತ್ತೆ ಟ್ರಾನ್ಸ್ಪರೆನ್ಸಿ ಇರಬೇಕು ವರ್ಕಲ್ಲಿ. ಅಲಿಗೇಷನ್ಸ್ ತುಂಬ ಜನ ಮಾಡ್ಬೋದು, ಬಟ್ ಪ್ರೂಫ್ ಯಾವುದಿಲ್ವಲ್ಲ. ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ, ಅದಿದೆ ಇದಿದೆ. ಅವರು ಪಾಪ ನಮ್ಮ ಶಾಸಕರು ಹೇಳ್ತಾರೆ, ಅವರು ಅಲಿಗೇಷನ್ ನಾನು ನಿಮ್ಮ ಮೇಲೆ ಮಾಡ್ಬೋದು, ನೀವು ನನ್ನ ಮೇಲೆ ಮಾಡ್ಬೋದು, ಪ್ರೂಫ್ ಬೇಕಲ್ವಾ ಸರ್? ಆ ಪ್ರೂಫ್ ಒಂದು ಪ್ರೂವ್ ಆಗಿಲ್ಲ. ಆಮೇಲೆ ಸಿಟ್ಟಿಂಗ್ ಜಡ್ಜ್ ಅವರೊಬ್ಬರು ತೊಗೊಂಡಿದ್ದಾರೆ, ಅದು ನಡೀತಾ ಇದೆ. ಯಾವುದು ಏನು ಅಲಿಗೇಷನ್ ಸಿಕ್ಕಿಲ್ಲ ಸರ್.
ಹಾಗಾದ್ರೆ ಈಗ congress ಕಡೆಯಿಂದ raksha ರಾಮಯ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
Sir, Raksha Ramaiah is a good person by personal ಇದು, ಬಟ್ ಅವ್ರು ಪೊಲಿಟಿಕಲ್ ಎಂಟ್ರಿ ಆಗಬಾರ್ದಾಯ್ತು. Is A Young age, ಇನ್ನೂ ತುಂಬ ಕಲಿಬೇಕು. Is A good person, ಅದ್ರ ಬಗ್ಗೆ ಎಲ್ಲ ಅವರು ಹಾಸ್ಪಿಟಾಲಿಟಿ ವರ್ಕು, ಆಮೇಲೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬಟ್ ನನ್ನ ಪರ್ಸ್ನಲ್ ಒಪಿನಿಯನು, ಅವ್ರಿಗೆ ಇದು ಒಂದು ಅವಕಾಶ ಮುಂದೆ ತೊಗೊಂಡಿರೋ ಚೆನ್ನಾಗಿರೋದು. ಬಟ್ ಈಗ ಫೋರ್ಸ್, ಪಬ್ಲಿಕ್ ಫೋರ್ಸಿಂದ ಮಾಡಿದ್ದಾರೆ, ಓಕೆ, ಏನು ಪರವಾಗಿಲ್ಲ, ಅದ್ರೇನು ತೊಂದರೆ ಇಲ್ಲ. ಇವ್ರು ಹೆಲ್ತ್ ಮಿನಿಸ್ಟರ್ ಆದಾಗ ಕೋವಿಡ್ ಟೈಮಲ್ಲಿ ಎಷ್ಟು ಜನಕ್ಕೆ ಫುಡ್ ಪ್ಯಾಕೇಜಸ್ ಹಂಚಿದ್ದಾರೆ. ಎಲ್ಲಿ ನಾವೇ ಕಣ್ಮುಂದೆ ನೋಡ್ತಾ ಇದ್ವಿ, ಅವ್ರ ಕಡೆಯವ್ರು ಬರೋರು ಎಲ್ಲ ಹಂಚೋರು, ಪ್ಯಾಕೆಟ್ ಪ್ಯಾಕೆಟ್ ಎರಡೆರಡು ಸಲ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಇಂಜೆಕ್ಷನ್ಸ್ಗೆ ಅವೈಲಬಿಲಿಟಿ ಇತ್ತು. ಎಲ್ಲ ಏನೇನಿದೆ ಡ್ರಾಬ್ಯಾಕ್ಸ್ ಅವೆಲ್ಲ ಅವ್ರು ಕಂಪ್ಲೀಟ್ ಮಾಡಿದ್ದಾರೆ. ಪ್ಲಸ್ ಡೆವಲಪ್ಮೆಂಟ್ ವರ್ಕ್ಸ್ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಅವರು ಹಂಚಿರೋದಷ್ಟು ಅವರು ಯಾವುದೋ ಒಂದು ಅವ್ರದ್ದು ಆರ್ಗನೈಸೇಷನ್ ಸಾಯಿ ಟ್ರಸ್ಟ್ ಅಂತ, ಅದ್ರ ಮುಖಾಂತರ ಹಂಚಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು.
bjp ಮತ್ತೆ ಜೆಡಿಎಸ್ ಮೈತ್ರಿ ಕಡೆಯಿಂದ ಕೆ Sudhakar ಅವರಿಗೆ ಎಷ್ಟು ಪ್ಲಸ್ ಆಗ್ಬೋದು ಸರ್?
ಸರ್, ನನ್ನ ಪ್ರಕಾರ ಎರಡೂವರೆ ಲಕ್ಷ ಮೇಲೆ ಓಟ್ ಅವರಿಂದ ಪ್ಲಸ್ ಆಗುತ್ತೆ ಸರ್ ನಮ್ಗೆ. ಎರಡೂವರೆ ಮೂರು ಮೂರು ಲಕ್ಷವರೆಗೂ ಅವರಿಂದ ನಮ್ಗೆ ಪ್ಲಸ್ ಆಗುತ್ತೆ.
ಟಿಕೆಟ್ ಹಂಚಿಕೆ ಸಂಬಂಧ ಸಂದರ್ಭದಲ್ಲಿ ಸ್ವಲ್ಪ ವೇರಿಯೇಷನ್ ಆಯ್ತು, ಟಿಕೆಟ್ ಅವ್ರಿಗೆ ಕೊಡಬಾರ್ದು ಬೇರೆಯವ್ರಿಗೆ ಕೊಡಬೇಕು ಅನ್ನೋದಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ಪಕ್ಷದ ಅವ್ರವ್ರ ಪಕ್ಷದ ಆಂತರಿಕ ವಿಚಾರ. ಅವರು ಒಳ್ಳೆ ಕ್ಯಾಂಡಿಡೇಟ್, ಇವರು ಒಳ್ಳೆ candidate, but party high command ಅವರು ಹೈಕಮಾಂಡು ಸೆಲೆಕ್ಟ್ ಮಾಡಿದೆ ಯಾರಿಗೆ ಮಾಡಬೇಕು ಅಂತ. ಅವ್ರು ಯಾರಿಗೆ ಮಾಡಿದೆ ಅವ್ರಿಗೆ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೀವಿ ಅಷ್ಟೇ.
ನಿಮ್ಮ ಕ್ಷೇತ್ರದ ಎಂ ಪಿ ಯಾರಾಗಬೇಕು?
Sudhakar ಅವರಾಗಬೇಕು.
ಏನಕ್ಕೆ ಮೇಡಮ್?
ಅವರಿಂದ ತುಂಬಾ ನಮ್ಮ Chikkaballapura ಕ್ಕೆ ಅನುಕೂಲ ಆಗಿದೆ. ಕೆರೆಗಳೆಲ್ಲ ಬತ್ತೋಗಿತ್ತು, ಎಲ್ಲ ನೀರಿನ ಸಮೃದ್ಧಿ ಆಗಿದೆ. ನಮ್ಮ ವಾರ್ಡ್ಗಳಲ್ಲೆಲ್ಲಾನು ಬೋರ್ಗಳೆಲ್ಲ ಬತ್ತೋಗಿತ್ತು. ಆ ಬೋರ್ಗಳಲ್ಲೆಲ್ಲ ಅವ್ರು ನೀರು ತಂದಾಗ ಆದಷ್ಟು ಕದೇನೆ ಸಮೃದ್ಧಿ ಆಯಿತು, ಜನಗಳಿಗೆ ತುಂಬಾ ಉಪಕಾರ ಆಗಿದೆ. ಮತ್ತೆ ಸ್ತ್ರೀ ಶಕ್ತಿ ಗುಂಪುಗಳಿಗೆ ತುಂಬಾ ಲೋನ್ಗಳು ಕೊಟ್ಟಿದ್ದಾರೆ, ಬಡ್ಡಿ ರಹಿತ, ಬಡ್ಡಿ ಇಲ್ದಿರನೆ ತಗೊಳ್ತಾ ಇದ್ವಿ. ಮತ್ತೆ ಸಂಕ್ರಾಂತಿ ಹಬ್ಬಕ್ಕೆ ಯಾವಾಗ್ಲೂ ರಂಗೋಲಿ ಸ್ಪರ್ಧೆ ಇಡ್ತಾ ಇದ್ರು. ಹೆಣ್ಮಕ್ಳು ಎಷ್ಟೇ ಕಲ್ತಿದ್ರು ತಮ್ಮ ಮನೆ ಮಟ್ಟಿಗೆ ಇದ್ರು. ಇವಾಗ ಸ್ಪರ್ಧೆಗಳು ಅವು ಇವು ಇಟ್ಟಾಗ ಈಚೆ ಬಂದ್ರು ಮಕ್ಳು, ಅವ್ರ ಪ್ರತಿಭೆನ ತೋರ್ಸ್ಕೊಂಡ್ರು. ಮತ್ತೆ ಅಡ್ಗೆ ಮಾಡೋದಾಗ್ಲಿ ಅದಕ್ಕೂ ಪ್ರೈಸ್ ಕೊಟ್ರು. ಅವರಿಂದ ನಮ್ chikkaballapura ಕ್ಕೆ ಬಹಳ ಅನುಕೂಲ ಆಗಿದೆ.
ಈಗ congress ಕಡೆಯಿಂದ raksha ramayya ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಆ, ಇಲ್ಲ, ನಮ್ ಬಗ್ಗೆ ನಾನು ಹೇಳ್ತೀನಿ, ಅವ್ರ ಬಗ್ಗೆ ನನ್ಗೆ ಅಷ್ಟು ಗೊತ್ತಿಲ್ಲ.
ಅವರು ಎಂ ಎಲ್ ಎ ಆಗಿರೋ ಎಂ ಎಲ್ ಎ ಆಗಿರೋ ಟೈಮಲ್ಲಿ ಅಭಿವೃದ್ಧಿ ಮಾಡಿದಾರ ಕ್ಷೇತ್ರನ?
ಯಾರು?
ಕೆ Sudhakar ಅವರು.
ಅಯ್ಯೋ, ಮಾಡಿದ್ದಾರೆ ಸರ್. ಈಗ ಅವ್ರು ಇಲ್ದೇ ಇರೋದು ನಮ್ ಕೈ ಮುರ್ಕೊಂಡಾಗಿದೆ. ನಾವೆಲ್ಲ ಅವ್ರ ಋಣದಲ್ಲಿ ಇದೀವಿ. ಈ ಸಲ ಅವ್ರನ್ನ ಗೆಲ್ಸ್ಕೊಂಡು ನಮ್ ಋಣ, ನಮ್ಮ ಹೆಣ್ಮಕ್ಳ ಋಣಗಳೆಲ್ಲ ನಾವು ತೀರ್ಸ್ಕೋಬೇಕು ಅಂತಿದ್ದೀವಿ.
ಪ್ರದೀಪ್ ಈಶ್ವರ್ ಹೇಳ್ತಾ ಇದ್ದಾರೆ, ಇನ್ನು ಹತ್ತು ವರ್ಷ ಆದ್ರೂ ಡಾಕ್ಟರ್ Sudhakar ನಾನು ಸೋಲಿಸ್ತೀನಿ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಜನಗಳ ಮೇಲೆ ಇರುತ್ತಲ್ಲ ಸರ್, ಅವ್ರು ಮಾಡಿರೋ ಅನುಕೂಲಗಳು ನೋಡಿ ಓಟ್ ಹಾಕ್ತೀವಿ.
ಯಾರಿಗೆ ಹಾಕ್ತೀರಾ ಓಟು?
ನಾವು Sudhakar ಅವ್ರಿಗೆ ಹಾಕ್ತೀವಿ.
ಏನಕ್ಕೆ ಮೇಡಮ್ ಅವ್ರಿಗೆ?
ಅವ್ರು ಒಳ್ಳೆ ಕೆಲಸಗಳು ಮಾಡವ್ರೆ,
ಅಭಿವೃದ್ಧಿ ಮಾಡಿದಾರ ಅವರು?
ಮಾಡಿದ್ದಾರೆ.
ಏಕೆಂದ್ರೆ ಕರ್ನಾಟಕ ಸಚಿವರಾದವರು ಅವರು, ಮತ್ತೆ ಎಂ ಎಲ್ ಎ ಆಗಿರೋರು. ಈಗ ಹೋದ್ಸಲಿ ಎಲೆಕ್ಷನ್ ಸೋತಿರ್ಬೋದು ಅಷ್ಟೇನೆ, ಅದನ್ನ ಬಿಟ್ಟು ಮತ್ತೇನ್ ಅಭಿವೃದ್ಧಿ ಕೆಲಸ ಮಾಡಿದಾರೆ?
ಮಾಡಿದ್ದಾರೆ, ಕೆರೆಗಳೆಲ್ಲ ತುಂಬಿದೆ, ಒಳ್ಳೆ ಅನುಕೂಲ ಆಗಿದೆ.
ಈ ಸಲ ಹಂಗಾದ್ರೆ ಅವ್ರು ಅವ್ರಿಗೇನೆ
ಅವ್ರಿಗೆ ಸರ್.
ಎಷ್ಟು ಲೀಡರ್ ಗೆಲ್ಲಿಸ್ತೀರಾ ಹಂಗಾದ್ರೆ?
ಅದು ಹೇಳೋಕ್ಕಾಗಲ್ಲ, ಗೆಲ್ಲಿಸ್ತೀವಿ.
ನಮ್ಮ ಕ್ಷೇತ್ರದ ಎಂ ಪಿ ಯಾರಾಗ್ಬೇಕು ಸರ್?
ಎಂ ಪಿ ಅವರು ನಮಗೆ Sudhakar ಅವರು ಆಗ್ಬೇಕು.
ಏನಕ್ಕೆ ಸರ್ ಅವರೇ?
ಸರ್, ಈಗ ನಮ್ chikkaballapura ಕ್ಷೇತ್ರ ಏನಾಗಿದೆ ಅಂದ್ರೆ ಗಂಡ ಸತ್ತಿರೋ ಮುಂಡೆ ಆದಂಗ ಆಗಿದೆ. ಅವರು ನಮ್ಮ ಎಂ ಎಲ್ ಎ ಆಗಿದ್ದಾಗ ಊರು ಕಳೆ ಇತ್ತು, ಊರ್ ಕೆಲ್ಸಗಳಾಗ್ತಾ ಇತ್ತು, ಒಳ್ಳೆ ಅಭಿವೃದ್ಧಿ ಇತ್ತು. ಈಗ ಅಭಿವೃದ್ಧಿ ಶೂನ್ಯ ಆಗ್ಬಿಟ್ಟಿದೆ.
ಈಗ ಪ್ರದೀಪ್ ಈಶ್ವರರೇ ಹೇಳ್ತಾ ಇದಾರೆ, ಇನ್ನು ಹತ್ತು ವರ್ಷ ಆದ್ರೂ ನಾನು Sudhakar ನ ಗೆಲ್ಲಕ್ ಬಿಡೋದಿಲ್ಲ ಅಂತ.
ಮತ್ತೆ ಅವ್ರು ಗೆದ್ದಿರೋದೇ ಓ ಈ ಅಂದರ್ಬಾಯರ ಆಟ ಆಡ್ದಂಗೆ ಅಷ್ಟೇ. ಈ ನಮ್ಮ ಜೆ ಡಿ ಎಸ್ ಓಟುಗಳು ಅವ್ರಿಗೆ ಬಿದ್ದಿರೋದ್ರಿಂದ ಅವ್ರು ಗೆದ್ದಿದ್ದಾರೆ, ಇಲ್ಲ ಅಂದ್ರೆ ಅವ್ರಿಗೆ ಡಿಪಾಸಿಟು ಬರ್ತಾ ಇರ್ಲಿಲ್ಲ.
ಈಗ ಈಗ ಹೇಗಿದ್ರು bjp ಮತ್ತೆ ಜೆ ಡಿ ಎಸ್ ಮೈತ್ರಿ ಆಗಿದೆ, ಅದು ಎಷ್ಟು Sudhakar ಅವರಿಗೆ ಪ್ಲಸ್ ಆಗ್ಬೋದು?
ಇದು ಹಂಡ್ರೆಡ್ ಪರ್ಸೆಂಟ್ Sudhakar ಅವ್ರ ಪ್ಲಸ್ ಪ್ಲಸ್. ಹೌದು, ಎರಡು ಪಕ್ಷನೂ ಒಂದಾಗಿ ಅವ್ರಿಗೆ ಭಾರಿ ದುಡಿತಾರೆ, ಅವ್ರಿಗೆ ಬಹುಮತ ಬರುತ್ತೆ.
ನಾನು ಅರವತ್ತ್ ಮೂರರಿಂದ ರಾಜಕೀಯದಲ್ಲಿರೋದು, ಹದಿನಾರು ವರ್ಷದಿಂದ ನಾನು ರಾಜಕೀಯ. ಅಂದಾದ್ರೆ ಇಂಥ ಎಂ ಎಲ್ ಎ ಸಿಕ್ಕಿಲ್ಲ. ಪ್ರಪ್ರಥಮವಾಗಿ ನಮ್ಮ chikkaballapura ದಲ್ಲಿ ಎಂ ಎಲ್ ಎ ಆಗಿರೋ ಕೆ ಎಂ ಪುಟ್ಟಸ್ವಾಮಿ ಅಂತ ಹೇಳಿ ಅವರು ಏನೂ ಮಾಡಲಿಲ್ಲ.
ಈಗ ಕೆ Sudhakar ಅವರು ಇದ್ದಾರೆ bjp ಕಡೆಯಿಂದ, congress ಕಡೆಯಿಂದ raksha ramayya ಇದ್ದಾರೆ, ಯಾರು ಗೆಲ್ತಾರೆ?
ಹ್ಮ್ ಸಿದ್ದರಾಮಯ್ಯ ನಮ್ ರಿಲೇಷನ್, ಬಟ್ ನಮಗೆ ಬೇಕಾಗಿರೋ Sudhakar ಅವರು. ಯಾಕಂದ್ರೆ ಐವತ್ತು ವರ್ಷದಿಂದ ಕೆರೆಗಳು ಆವಾಗ ಇರ್ಲಿಲ್ಲ, ಇವಾಗ ಕೆರೆಗಳು ನೀರಿದೆ, ಅದನ್ನ ಉಪಯೋಗಿಸಿ ಮಾಡಿದ್ದಾರೆ ಅವರು. ಯಾವುದೋ ಒಂದು ವಿಚಾರದಲ್ಲಿ ಓಟ್ಗಳು ಮಿಸ್ ಆಗಿದೆ, ಅದು ಮಾಡಿರೋ ತಪ್ಪು ಯಾರು? ಪಿಳ್ಳಪ್ಪನು ಒರಿಜಿನಲ್ ಒಳ್ಳೆಯವನು, ಅವನ ಮಗ ಕೆಡಿಸ್ಬಿಟ್ಟ.
ಓಕೆ, ಹೋದ್ಸಲಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಏನು ಸರ್?
ಅದೇ ಹೇಳಿದ್ ನಿಮ್ಗೆ, ಪಿಳ್ಳಪ್ಪನ ಮಗನು ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಅವರು congress ಮಿ ಮಿಲಿಂಗ್ ಆಗಿ ಆಯ್ತು. ಇಲ್ಲಿಂದ Sudhakar ಅವರು ಬರ್ತಾ ಇದ್ದಿದ್ದು.
ಅವ್ರು ಕರ್ನಾಟಕ ಸಚಿವರಾಗಿ ಮತ್ತೆ ಎಂ ಎಲ್ ಎ ಕೂಡ ಆಗಿದ್ರು. ಆ ಟೈಮಲ್ಲಿ chikkaballapuraನ ಅಭಿವೃದ್ಧಿ ಮಾಡಿದಾರ?
ಯಾರು ಇವರೇ ಮಾಡಿರೋದು, ನಮ್ಮ Sudhakar ಅವರೇ ಮಾಡಿರೋದು. ಅದು congress ನಲ್ಲಿ ಎರಡು ಸಲ ಗೆದ್ದು ಮತ್ತೆ bjp ನಲ್ಲಿ ಗೆದ್ದು ಕೆಲಸ ಮಾಡಿದ್ದಾರೆ. ಅಂದ್ರೆ ನನ್ನ ಹಿಸ್ಟ್ರಿನಲ್ಲಿ ನನಗೆ ಎಪ್ಪತ್ತಾರು ವರ್ಷ ವಯಸ್ಸು, ಯಾವತ್ತೂ ಬಂದೇ ಇಲ್ಲ congress ಬಿಟ್ಟರೆ. ಆ ಕಾಲದಿಂದ ಅವ್ರು ಗೆದ್ದಿದ್ದಾರೆ ಅಂದ್ರೆ ಜನಗಳಿಗೆ ಸೌಕರ್ಯ ಮಾಡಿದ್ದಾರೆ ಅಂತ ಗೆದ್ದು ಬಂದಿದ್ದಾರೆ. ಬಟ್ ಇವಾಗ ಏನಾಗಿದೆ ಅಂದ್ರೆ ಎಲ್ಲ ಕೆಟ್ಟೋಗ್ತಾರೆ. ಅವ್ನ ಮಾತುಗಳು ಬರಲ್ಲ ಎಮ್ ಎಲ್ ಎಗೆ, ಏನೇನೋ ಮಾಡ್ತಾ ಇರ್ತಾನೆ ಮಾತುಗಳವೆಲ್ಲ ಜನಗಳು ಹಿಡ್ಸಲ್ಲ. ನಾವು ಮಾತಾಡ್ತಾ ಇದ್ದೀರಿ ಕರೆಕ್ಟಾಗಿ ಅದು ಇರ್ಬೇಕು. ಆದ್ರಿಂದ ದಯವಿಟ್ಟು ಎಲ್ಲ ಬರ್ತಾರೆ, ಮೂರು ಲಕ್ಷ ಮೇಲ್ಪಟ್ಟು ಬರ್ತಾರೆ, ಸ್ಟೋರಾಗಿ ಬರ್ತಾರೆ.
ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀರಾ?
ನೀವು ಬಂದ್ರೆ ನೆಕ್ಸ್ಟ್ ಟೈಮು ಇದೇ ಜಾಗ ನನ್ನ ಮನೆ ಹಿಂಭಾಗ ಬನ್ನಿ, ನಿಮ್ಗೆ ಬಹಳ ಸೆಲೆಬ್ರೇಟ್ ಮಾಡ್ತೀನಿ.
ಇನ್ನೇ ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ನಿಮ್ ಕ್ಷೇತ್ರದ ಎಂ ಪಿ ಯಾರಾಗ್ಬೇಕು? congress bjp ಕಡೆಯಿಂದ ಕೆ Sudhakar.
bjp ಕಡೆಯಿಂದ Sudhakar ಆಗ್ಬೇಕು.
ಏನಕ್ಕೆ ಸರ್?
ಆ Sudhakar ಇದ್ರೆ chikkaballapura, ಈ chikkaballapura ಹಿಂಗಿರೋ Sudhakar ಇದ್ದ ಅವನ್ ಯಾವನೋ ತರಳೆ ಎಂ ಎಲ್ ಎ ನಿಲ್ಸಿಬಿಟ್ಟು ಕೆಲ್ಸಕ್ಕೆ ಬಾರ್ದವನ್ನ ಸುಮ್ನೆ ಬೋಗಸ್ಗಳು ಹೊಡ್ಕೊಂಡು ತರಳೆ ಮಾಡ್ಕೊಂಡು ಏನ್ ಮಾಡಿದಾನೆ ಅಂತ ಅವನ್ ಯಾರು ಹೇಳ್ರಿ.
ಏನಕ್ಕೆ ಸರ್?
ಹಾ, ಈ ಹೆಂಗ್ಸನ್ ನೋಡಿದ್ರೆ ಸು ಇದು ಸಿದ್ದರಾಮಯ್ಯ
ಯಾರು ಸರ್ ಅವರು? ಯಾರು ಎಂ ಎಲ್ ಎ ಆಗಿರೋದು?
ಯಾರು ಪ್ರದೀಪ್ ಈಶ್ವರ್. ಹಾ, ಏನ್ ಮಾಡ್ತಾ ಇದ್ದಾನೆ?
ಹೇಳಿ.
ನಾನು ಅಲ್ಲಿ ಮಾಡ್ದೆ ಇಲ್ಲಿ ಮಾಡ್ದೆ, ಏನ್ ಮಾಡಿದಾನೆ ತೋರ್ಸಿ. ಪ್ರದೀಪ್ ಈಶ್ವರ್ ಹೋಗ್ಲಿ, ಯಾವನೋ ಮೀಸೆ ಹುಟ್ಟಿರೋ ಗಂಡಾದ್ರೆ ಬಂದು ತೋರ್ಸ್ಲಿ. chikkaballapuraದಲ್ಲಿ ಹಿಂಗ್ ಮಾಡಿದೀನಿ ನಾನು, ನನ್ನಂತ ಇವನಿಲ್ಲ, ಇವನು ಇವನಿರೋ ಯೋಗ್ತಿಗೆ modiನ ಟಾರ್ಗೆಟ್ ಮಾಡಕ್ ಹೋಗ್ತಾನಲ್ಲ ಇವನು, ಇವನಿಗೆ ಇವನ್ಗೆ ಎಷ್ಟು ಹೋಗ್ತಾ ಅದು. ಇವನು ಬರೀ ಹತ್ತು ಹದಿನೈದು ಸಾವಿರ ಕೂಡ ಓಟ್ ಬರ್ತಾ ಇರ್ಲಿಲ್ಲ. ಆಗ ಬಚ್ಚಗೌಡನು ಸಲಾ ಹೊಡೆದು ಬಿಟ್ಟು ಗೆದ್ದು ಬಿಟ್ಟು ಇವತ್ತು ರೋಪ್ ಆಗ್ತಾವನೆ ಎಲ್ಲ.
ಹಾಗಾದ್ರೆ ಎಷ್ಟು ಲೀಡಿಂಗ್ ಅಲ್ಲಿ ಗೆಲ್ಸ್ತೀರಾ?
ಮೂರ್ ಲಕ್ಷ ಲೀಡಿಂಗ್ ಬರುತ್ತೆ ಸರ್ Sudhakar ಸಾಹೇಬ್ರು.
ಓಕೆ, ಅವರು ಅವರು ಕರ್ನಾಟಕ ಸಚಿವರಾಗಿ ಮತ್ತೆ ಎಂ ಎಲ್ ಎ ಕೂಡ ಆಗಿದ್ರು. ಆ ಟೈಮಲ್ಲಿ ನಿಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡಿದಾರ?
ಇದು ಅವರು ಕೋವಿಡ್ ಟೈಮ್ನಲ್ಲಿ ಚಿಕ್ಕ ಇವರು Sudhakar ಇಲ್ದಲೇ ಇದ್ರೆ ಎಷ್ಟೋ ಲಕ್ಷ ಜನ ಕೋಟಿಗಳು ಸತ್ತೋಗ್ಬಿಡ್ತಾ ಇದ್ರು. ಆತ್ಮ ಆತ್ಮಗೆ ಕೋವಿಡ್ ಬಂದ್ರು ಜನಗಳ ಮೇಲೆ ಇದು ಮಾಡಿ ಪಾಪ ಸ- ಸಹಾಯ ಮಾಡಿದ್ದಕ್ಕೆ ನಾವು ಉಳಿದಿದ್ದೀವಿ. ಇಲ್ದಲೇ ಇದ್ರೆ chikkaballapuraದಲ್ಲಿ ಕೋಟಿಗಳು ಹೋಗ್ಬಿಡ್ತಾ ಇದ್ರು, ಭಾರತ ದೇಶದಲ್ಲೇ ತೊಂದರೆ ಆಗೋದು. ಅಂತ ವ್ಯಕ್ತಿಗೆ ಇವತ್ತು ಇಲ್ದಿದ್ದೆಲ್ಲ ಕಂಡಮ್ ಮಾಡೋದು ಯಾರು ಮಾಡ್ತಾರೆ ಸರ್? ಕೋವಿಡ್ ನಲ್ಲಿ ಆತ್ಮ ಇಲ್ದಿದ್ರೆ ಕಂಪ್ಲೀಟ್ ಕಂಡಮ್ ಆಗೋಗ್ಬಿಡೋದು ದೇಶ. ಆಮೇಲೆ ಈ ಸಿದ್ದರಾಮಯ್ಯನು ಐದ್ ಸಾವಿರ ಇದು ಎ- ಎರಡ್ ಸಾವಿರ ಹೆಂಗಸರಿಗೆ ಅಕ್ಕಿ ದುಡ್ಡು ಅದು ಇದು ಕೊಡ್ತಿ, ಯಾರ ಮನೆಗ್ ಕೊಡ್ತಾವನೆ? ಯಾರ್ ದುಡ್ಡದು? ಯಾರ್ದು ಹೇಳಿ? ಯಾ ಹೆಂಗ್ಸೆ ಆಗ್ಲಿ ತಗೊಂತಾಳಲ್ಲ, ಯಾರ್ದದು? ಅವ್ರ ಅಪ್ಪನ ಮನೆಯಿಂದ ಕೊಡ್ತಾವನ್, ಟ್ರಸ್ಟ್ ಇಂದ ಕೊಡ್ತಾವನೆ, ಎಲ್ಲ ಕೊಡ್ತಾವನೆ ಅವನು. ಕೊಡೋದು ನಮ್ಮ ದುಡ್ಡು.
ಪ್ರತಿಯೊಂದ್ರಲ್ಲಿ ನಾವು ಕೊಡೋ ದುಡ್ಡುಗಳು ಅವ್ನ್ ಕೊಡ್ತಾವನ? ಯಾರಾದ್ರೂ ಚಾಲೆಂಜ್ ಮಾಡ್ಲಿ, ಅವ್ನ್ ಸ್ವಂತ ಕೊಡ್ಲಿ, ಅವಾಗ ಒಪ್ಕೊಳ್ಳೋಣ ಸಿದ್ದರಾಮಯ್ಯನ. ಯಾಕೆ ನಾನ್ ಕೊಡ್ತಾ ಇದ್ದೀನಿ, ಐದು ಮಾಡಿದ್ದೀನಿ, ನಿಮ್ಗೆ ಏನ್ ಮಾಡೋನು ಅವ್ನು ಹೇಳಿ, ಇಂಥದ್ ಮಾಡಿದ್ದೀನಿ ಅಂತ ಹೇಳಿ. ಜನಗಳೇನ್ ಟೋಪಿ ಹಾಕೋಕ್ ಸರಿ ಇದೆಯಾ? ನಾವೇನಾದ್ರು ಸೋ ಇದು ಸೋತೋಗ್ಬಿಟ್ಟು ಮುಂದೆ ಜುಬ್ಬ ಟೋಪಿ ಹಾಕೊಂಡು ಮ ಇದು ಹಿಂದೂ ದೇವಸ್ಥಾನ ಹೊಡಿಯಾಕ ಇವೆಲ್ಲ ಮಾಡೋದು ಅವನು.
ಈಗ ಅವರೇ ಹೇಳ್ತಾ ಇದ್ರಲ್ಲ, Sudhakar ನ ಯಾವ್ದೇ ಕಾರಣಕ್ಕೂ ಕೆಲಸ ಕೊಡಲ್ಲ.
ಅವನು ಅವನು ಹೇಳೋದು ಗಾಂಡು, ಅವ್ರು ಯಾರೋ ಹೇಳ್ತಾ ಇರೋದು ಗಾಂಡುಗಳು. ಗೆದ್ದೇ ಗೆಲ್ತಾನೆ modi ಅವ್ರಿಗೆ ಯಾ ನನ್ ಮಗ ಬರೋದಿಲ್ಲ ಗೊತ್ತಾ? ಹೇಳೋರೆಲ್ಲ ಗಾಂಡುಗಳು ಸರ್.
ಈ ಚುನಾವಣೆಯಲ್ಲಿ Sudhakar ಅವರಿಗೆ ಮತ ಕೊಡ್ಲೇಬೇಕು. ಯಾಕೆ ಅಂತಂದ್ರೆ ಮೂವತ್ತು ವರ್ಷಗಳ ಹಿಂದೆ ನೀರಿನ ಅನಾನುಕೂಲ, ಕುಡಿಯೋ ನೀರಿನ ಅನಾನುಕೂಲ ಇವಾಗ ಬೆಂಗಳೂರಲ್ಲಿ ಯಾವ ತರ ಅನುಭವಿಸ್ತಾ ಇದ್ದಾರೆ, ಆ ತರ chikkaballapura ದಲ್ಲಿ ನಾವೆಲ್ಲ ಅನುಭವಿಸಿದ್ದೀವಿ. ಕುಡಿಯಕ್ ನೀರಿಲ್ಲ, ತೊಳೆಯಕ್ ನೀರಿಲ್ಲ, ಪ್ರತಿಯೊಂದು ಇದಕ್ಕೂ ನೀರಿಲ್ಲ, ಕೆರೆಗಳಲ್ಲಿ ನೀರಿರ್ಲಿಲ್ಲ, ಬೋರಲ್ಲಿ ನೀರಿರ್ಲಿಲ್ಲ. ಇವಾಗ ಬೆಂಗಳೂರಲ್ಲಿ ಯಾವ ತರ ಅನುಭವಿಸ್ತಾ ಇದ್ದಾರೋ ಅದಕ್ಕಿಂತ ಜಾಸ್ತಿ ಅನುಭವಿಸ್ಬಿಟ್ಟಿದೀವಿ. ಇವಾಗ ಅವ್ರ ಪರಿಸ್ಥಿತಿ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ನಮ್ಗೆ ಅದಕ್ಕಿಂತ ಹೀನಾಯ ಪರಿಸ್ಥಿತಿಯಲ್ಲಿದ್ವಿ ನಾವು. ಅದರಿಂದ ಅವ್ರು ಬಂದಿರೋದ್ರಿಂದ ರಸ್ತೆಗಳ ಅಭಿವೃದ್ಧಿ, ಮೂಲ ಮೂಲಭೂತ ಸೌಕರ್ಯಗಳು ಮೇಯ್ನು. ಜನಗಳಿಗೆ ಬೇಕಾಗಿರೋದು ಮೂಲಭೂತ ಸೌಕರ್ಯ. ಅದಿಲ್ಲ ಅಂತಂದ್ರೆ ಮನುಷ್ಯ ಬದುಕಿದ್ದು ವೇಸ್ಟ್. ಅದಕ್ಕೆ ಯಾವುದೇ ರಾಜಕಾರಣಿಗಳಾಗ್ಲಿ ಮೂಲ ಮೂಲಭೂತ ಸೌಕರ್ಯಗಳು ಕೊಟ್ರೆ ಅವ್ರನ್ನ ದೇವರು ಅಂತ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಆರಾಧಿಸ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೆ ನೀರು ಮನುಷ್ಯನಿಗೆ ಬಹಳ ಅತಿ ಮುಖ್ಯವಾದ ವಸ್ತು ಆಗಿರುತ್ತೆ ಜೀವನದಲ್ಲಿ. ಅದಕ್ಕೋಸ್ಕರ ಸನ್ಮಾನ್ಯ Sudhakar ಅವರು ಬಂದಾಗಿಂದ ರಸ್ತೆಗಳ ಅಭಿವೃದ್ಧಿ, ನೀರಿನ ಅಭಿವೃದ್ಧಿ, ಶೌಚಾಲಯಗಳು, ಆ ಆಮೇಲೆ ಕೃಷಿ ಪ್ರತಿಯೊಂದು, ಮತ್ತೆ ಸಾ ಬಡ್ಡಿ ರಹಿತ ಸಾಲ, ಸ್ತ್ರೀ ಶಕ್ತಿ ಸಂಘಗಳಿಗೆ ಬಡ್ಡಿ ರಹಿತ ಸಾಲ ಯಾರು ಕೊಟ್ಟಿಲ್ಲ, ಅವ್ರು ಬಡ್ಡಿ ರಹಿತ ಸಾಲ ಕೊಟ್ಟಿದ್ರು. ಆಮೇಲೆ ಪ್ರತಿಯೊಂದು ಮಕ್ಕಳಿಗೆ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ ವ್ಯವಸ್ಥೆ ಮಾಡಿದ್ರು. ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಸಂಸಾರಕ್ಕೆ ಬಟ್ಟೆಗಳು ಯಜಮಾನಾದವನು ಐದು ವರ್ಷ ಆದ್ರೂ ಕೊಡಿಸ್ತಾ ಇರ್ಲಿಲ್ಲ. ಅವ್ರು
ಈಗ congress ಕಡೆಯಿಂದನೂ raksha ರಾಮಯ್ಯ ಇದ್ದಾರೆ ಸರ್, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಾರಾಮಯ್ಯನವರು ಇಲ್ಲಿನವರಲ್ಲ ಒಂದು. ಎರಡನೇದೇನು ಅಂತಂದ್ರೆ ಅವ್ರಿಗೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿನ ಆ ಹೆಂಗೆ ನಗರದ ಮತ್ತೆ ಪಟ್ಟಣದ ಮತ್ತೆ ಗ್ರಾಮೀಣ ಜಾಗದಲ್ಲಿ ಹೆಂಗಿದೆ, ಏನು ವ್ಯವಸ್ಥೆ ಇಲ್ಲಿ, ಇದನ್ನ ತಿಳ್ಕೊಳ್ಳೋದಕ್ಕೆ ಅವ್ರಿಗೆ ಐದು ವರ್ಷ ಸರೋಗುತ್ತೆ. ತಿಳಿದಿರೋರ್ಗೆ ನಾವು ಯಾವತ್ತಿದ್ರು ಪ್ರೋತ್ಸಾಹ ಕೊಡ್ಬೇಕು, ಅವ್ರಿಗೆ ಒಂದು ಆಯ್ಕೆ ಮಾಡಿ ಕಳಿಸ್ಬೇಕು ನಾವು. ತಿ ಅವ್ರು ತಿಳ್ಕೊಳಕ್ಕೆ ಐದು ವರ್ಷ ಸರ್ದು ಸರೋದ್ರೆ ನಮ್ಗೇನ್ ಕೆಲಸ ಮಾಡ್ತಾರೆ? ಏನು ಮಾಡಲ್ಲ. ಮಾಡಕ್
ಯಾರ್ ನಿಮ್ ಪ್ರಕಾರ ಎಂ ಪಿ ಆಗೋದು?
ಎಂ ಪಿ ಆಗೋದು Sudhakar ಅವರೇ. Sudhakar ಅವ್ರು
ಎಷ್ಟು ಲೀಡಿಂಗ್ ಅಲ್ಲಿ ಗೆಲ್ಲಿಸ್ತೀರಾ ಸರ್?
ಒಂದ್ ಓಟು ಇಂದ ಗೆದ್ರು ಗೆದ್ದಂಗೆ, ಲೀಡಿಂಗ್ ಮುಖ್ಯ ಅಲ್ಲ, ಗೆಲ್ಲೋದು ಮುಖ್ಯ. ಒಂದು ಓಟಿಂದ ಸೋತ್ರು ಸೋತಂಗೆ, ಅದಕ್ಕೆ ಯಾವುದೇ ಕಾರಣಕ್ಕೂ ಲೀಡಿಂಗ್ ಮುಖ್ಯ ಅಲ್ಲ, ಗೆಲುವು ಮುಖ್ಯ. ಆ ಗೆಲುವನ್ನ ನಾವು ತಂದ್ಕೊಡ್ತೀವಿ, ಆ ಗೆಲುವನ್ನ ನಾವು ಕೊಡ್ತೀವಿ. ಈ ಕ್ಷೇತ್ರ ಜನ ಅವ್ರ ಆಶ್ ಅವ್ರ ಮೇಲೆ ಆಶೀರ್ವಾದ ಯಾವಾಗೂ ಇದ್ದೇ ಇರುತ್ತೆ. ಯಾಕಂತಂದ್ರೆ ಅಭಿವೃದ್ಧಿ ಪರ ಜನ ಇರ್ತಾರೆ. ಅಭಿವೃದ್ಧಿ ಇಲ್ಲ ಅಂತಂದ್ರೆ ಯಾರ್ಯಾವ ಜನ ಮತ ಕೊಡಲ್ಲ. ಆ ಅಭಿವೃದ್ಧಿಯಿಂದನೇ ಅವರ ಗೆಲುವಿಗೆ ಕಾರಣ ಆಗುತ್ತೆ.